ಬಿಜೆಪಿ ಈಗಾಗಲೇ ಸರ್ಕಾರದ ವಿರುದ್ಧ, ಬೆಲೆ ಏರಿಕೆಯ ವಿರುದ್ಧ ಸಾಕಷ್ಟು ಹೋರಾಟಗಳನ್ನ ಮಾಡ್ತಾ ಇದೆ. ಜನಾಕ್ರೋಶ ಯಾತ್ರೆಯನ್ನ ಕೈಗೊಳ್ಳುವಂತಹ ಎಲ್ಲಾ ವಿಚಾರಗಳನ್ನ ನಾವು ಗಮನಿಸ್ತಾ ಇದ್ದೀವಿ. ಆದ್ರೆ ಈ ಯಾತ್ರೆಗೆ ಸ್ನೇಹಿತರ ಒಗ್ಗಟ್ಟೆ ಕಾಣಿಸ್ತಾ ಇಲ್ಲ. ಯಾರ್ಯಾರು ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ sriramulu janardhan reddy ನಡುವೆ ವೈಮನಸ್ಸು ಹಾಗೇ ಇದೆ. ಅದು ಯಾವುದೇ ಕಾರಣಕ್ಕೂ ಮುಗಿಯುವಂತಹ ಲಕ್ಷಣಗಳಂತೂ ಕಾಣಿಸ್ತಾ ಇಲ್ಲ. ಬಳ್ಳಾರಿ, ಕೊಪ್ಪಳ ಜನಾಕ್ರೋಶ ಯಾತ್ರೆಗೆ ಇವರಿಬ್ಬರ ಒಗ್ಗಟ್ಟು ಕಾಣಿಸ್ತಾ ಇಲ್ಲ. ನಾಯಕರ ನಾಯಕರ ನಡುವೆನೇ ವೈಮನಸ್ಸಿದೆ. ಇನ್ನು ಯಾತ್ರೆ ಯಾವ ರೀತಿಯಾಗಿ ಸಕ್ಸಸ್ ಆಗತ್ತೆ ಅನ್ನೋದೇ ಪ್ರಶ್ನೆ ಇಲ್ಲಿ. ಜನಾಕ್ರೋಶ ಯಾತ್ರೆಯಲ್ಲಿ ಒಟ್ಟಿಗೆ ಕಾಣಿಸಿಕೊಳ್ಳೋದಕ್ಕೆ ಇವರಿಬ್ರು ಕೂಡ ಹಿಂದೇಟು ಹಾಕ್ತಾ ಇದ್ದಾರೆ. ಒಂದು ಕಾಲದ ಕುಚುಕು ಗೆಳೆಯರು, ಬಳ್ಳಾರಿ ಕುಚುಕು ಗೆಳೆಯರ ನಡುವೆ ಇರುವಂತಹ ವೈಮನಸ್ಸು ಈಗಾಗಲೇ ಜಗಜ್ಜಾಹಿರಾಗಿರೋದು. ಇಬ್ರು ಕೂಡ ಆರೋಪ ಪ್ರತ್ಯಾರೋಪಗಳನ್ನ ಮಾಡಿರೋದನ್ನ ಕೂಡ ನಾವು ಗಮನಿಸಿದ್ವಿ. ಸೊ ಸ್ನೇಹಿತರ ಕಿತ್ತಾಟದಿಂದ ಜನಾಕ್ರೋಶ ಯಾತ್ರೆ ಫೇಲ್ ಆಗುವಂತಹ ಚಿಂತೆ ಇದೀಗ ಬಿಜೆಪಿ ಪಾಳೆಯದಲ್ಲಿ ಇದೆ. ಬಳ್ಳಾರಿ, ಕೊಪ್ಪಳದಲ್ಲಿ ಒಗ್ಗಟ್ಟಿನ ಹೋರಾಟವೇ ಡೌಟ್. ಯಡಿಯೂರಪ್ಪ, ವಿಜಯೇಂದ್ರ ಪ್ರಯತ್ನವೂ ಕೂಡ ಇಲ್ಲಿ ವಿಫಲ ಆಗಿದೆ. ರೆಡ್ಡಿ ರಾಮುಲನ್ನ ಒಗ್ಗೂಡಿಸುವಂತಹ ಪ್ರಯತ್ನ ಸಕ್ಸಸ್ ಆಗಿಲ್ಲ. ಇವರಿಬ್ರು ಕೂಡ ನಾನೊಂದು ತೀರಾ ನೀನೊಂದು ತೀರಾ ಅನ್ನುವಂತಹ ರೀತಿಯಾಗ ಆಗಿದ್ದಾರೆ. ಮೊದಲು ಕೂಡ ಮೊದಲು ಗಮನಿಸ್ತಾ ಹೋದ್ರೆ ಇವರಿಬ್ರು ಕೂಡ ನಾವು ಒಂದೇ ದೇಹ ಅನ್ನುವಂತಹ ರೀತಿಯಲ್ಲಿ ಇದ್ರು. ಅದರಲ್ಲೂ ಕೂಡ ನಾವು ಗಮನಿಸ್ತಾ ಹೋಗೋದಾದ್ರೆ ಎಲ್ಲಾ ಕಡೆಗಳಲ್ಲೂ ಕೂಡ ಇವರಿಬ್ರು ಒಟ್ಟಿಗೆ ಇದ್ರು. ಆದ್ರೆ ಇದೀಗ ಪರಿಸ್ಥಿತಿ ಸಂದರ್ಭಗಳು ಯಾವ ರೀತಿಯಾಗಿ ಆಗಿದೆ ಅಂತ ಹೇಳಿದ್ರೆ ಇವರಿಬ್ರು ಕೂಡ ಅವ್ರು ಬಂದ್ರೆ ನಾನ್ ಬರಲ್ಲ, ನಾನ್ ಬಂದ್ರೆ ಅವ್ನು ಬರಲ್ಲ ಅನ್ನುವಂತಹ ಪರಿಸ್ಥಿತಿ ಇದೆ. ಶ್ರೀರಾಮುಲಿಗೆ ನೇತೃತ್ವ ಕೊಟ್ರೆ ಕೈ ಕೊಡ್ತಾರೆ ರೆಡ್ಡಿ. ರಾಮುಲಿಗೆ ಹೆಚ್ಚಿನ ಆದ್ಯತೆ ಕೊಟ್ಟಿದ್ದಕ್ಕೆ ಈಗಾಗಲೇ ರೆಡ್ಡಿ ಗರಂ ಆಗಿದ್ದಾರೆ. ಮೊನ್ನೆ ಪ್ರತಿಭಟನಾ ಸಭೆಯಿಂದನೇ janardhan reddy ಎದ್ದು ಹೋಗಿದ್ರು. ರಾಮುಲು ಇದ್ದ ಕಡೆ ಆ ಕಡೆ ತಿರುಗಿ ಕೂಡ ನೋಡಿಲ್ಲ janardhan reddy. ಸೊ ಇಂತಹ ಸಂದರ್ಭದಲ್ಲಿ ಏಪ್ರಿಲ್ ಏಳರಿಂದ ಶುರುವಾಗ್ತಾ ಇರುವ ಬಿಜೆಪಿಯ ಜನಾಕ್ರೋಶ ಯಾತ್ರೆ ಯಾವ ರೀತಿಯಾಗಿ ನಡೆಯುತ್ತೆ, ಯಾವ ರೀತಿಯಾಗಿ ಸಕ್ಸಸ್ ಆಗತ್ತೆ ಅನ್ನೋದೇ ಇದೀಗ ಕೇಸರಿ ಪಾಳೆಯದಲ್ಲಿ ಆತಂಕಕ್ಕೆ ಕಾರಣ ಆಗಿದೆ. ಇಬ್ಬರ ವೈಮನಸ್ಸಿಂದ ಯಾತ್ರೆ ಯಶಸ್ವಿ ಆಗಲ್ಲ ಅಂತ ಹೇಳಿ ಬಿಜೆಪಿ ಲೀಡರ್ಸ್ಗೆ ಚಿಂತೆ ಕಾಡ್ತಾ ಇದೆ. ಕೇವಲ ಇದು ಒಂದು ಮಾತ್ರ ಅಲ್ಲ, ಈಗಾಗಲೇ ಬಿಜೆಪಿಯಲ್ಲಿರುವಂತಹ ಬಣಜಗಳನ್ನ ನಾವು ಗಮನಿಸ್ತಾ ಇದ್ದೀವಿ. ಪ್ರತಿದಿನ ಕೂಡ ಒಂದಲ್ಲ ಒಂದು ಇಂತಹ ಒಂದು ಹೇಳಿಕೆಗಳು ಬರ್ತಾನೆ ಇರುತ್ತೆ ಒಬ್ಬರ ಮೇಲೆ ಒಬ್ಬರು. ಆದ್ರೆ ಈಗ ಇವರಿಬ್ಬರ ಕಾರಣದಿಂದಾಗಿ ಬಳ್ಳಾರಿ, ಕೊಪ್ಪಳದಲ್ಲಿ ಒಂದು ಜನಾಕ್ರೋಶ ಯಾತ್ರೆ ಸಕ್ಸಸ್ ಆಗೋದೇ ಬಹಳ ಡೌಟ್ ಅಂತಾನೆ ಹೇಳಲಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕೃಷ್ಣ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೃಷ್ಣ, ಈಗಾಗಲೇ ಮನೆಯೊಂದು ಮೂರು ಬಾಗಿಲ ಆಗಿತ್ತು, ಆದ್ರೆ ಈಗ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿದ ಬಳಿಕವಾದ್ರೂ ಬಿಜೆಪಿಯಲ್ಲಿ ಸ್ವಲ್ಪ ಸರಿಯಾಗುತ್ತೋ ಅಂತ ಗಮನಿಸಿದ್ರೆ ಮತ್ತೊಂದು ಒಂದೊಂದೊಂದಷ್ಟು ಬಣಗಳು ಇದ್ದೇ ಇದೆ. ಯಾರಿಗೂ ಕೂಡ ಎಲ್ಲರೂ ಒಗ್ಗಟ್ಟಾಗಿ ಹೋಗ್ಬೇಕು ಅನ್ನುವಂತಹ ವಿಚಾರವೇ ಇಲ್ಲಿ ಕಾಣಿಸ್ತಾ ಇಲ್ಲ ಅಂತ ಅನ್ಸುತ್ತೆ. ಸೊ ಜನಾಕ್ರೋಶ ಯಾತ್ರೆಗೆ ಏನೆಲ್ಲ ಚಾಲೆಂಜಸ್ ಇದೆ ಈಗ?
ನವಿತಾ, ಖಂಡಿತವಾಗ್ಲೂ ರಾಜ್ಯ ಬಿಜೆಪಿಗೆ ಒಂದಲ್ಲ ಒಂದು ಸಮಸ್ಯೆ ಕಾಡ್ತಾ ಇರುವಂತದ್ದು. ಯಾಕಂದ್ರೆ ವಿಜೇಂದ್ರ ವಿರುದ್ಧವಾಗಿ ಯತ್ನಾಳ್ ಅವರ ರೆಬಲ್ ಆಗಿದ್ರು, ಈಗ ಯತ್ನಾಳ್ ಅವರ ವಿರುದ್ಧವಾಗಿ ಉಚ್ಚಾಟನೆ ಕ್ರಮ ಆದ ಬಳಿಕವಾಗಿ ರಾಜ್ಯ ಬಿಜೆಪಿ ಇನ್ನೂ ಕೂಡ ಇನ್ನೂ ಕೂಡ ಒಗ್ಗಟ್ಟು ಮೂಡ್ತಾ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಹಲವು ಜಿಲ್ಲೆಗಳಲ್ಲಿ ಇನ್ನೂ ಕೂಡ ವೈಮನಸ್ಸಿರುವಂತದ್ದು, ಅದನ್ನು ಶಮನ ಮಾಡುವಂತ ನಿಟ್ಟಿನಲ್ಲಿ ರಾಜ್ಯದ ನಾಯಕರು ಮುಖ್ಯವಾಗಿ ಯಡಿಯೂರಪ್ಪ ಮತ್ತು ವಿಜೇಂದ್ರ ತಂತ್ರಗಾರಿಕೆಯನ್ನು ಮಾಡ್ತಾ ಇದ್ರು ಕೂಡ ಅದು ಎಲ್ಲ ಒಂದ್ ಕಡೆ ಸಫಲವನ್ನು ಕಾಣ್ತಾ ಇಲ್ಲ. ಇದಕ್ಕೆ ಸ್ಪಷ್ಟವಾದಂತಹ ಉದಾಹರಣೆ ಬಳ್ಳಾರಿ ಭಾಗದಲ್ಲಿರ್ತಕ್ಕಂಥ janardhan reddy ಮತ್ತು sriramulu ನಡುವಿನ ಗುದ್ದಾಟ ಅಂತ ಹೇಳ್ಬೋದು. ಈಗಾಗಲೇ ಏಪ್ರಿಲ್ ಏಳನೇ ತಾರೀಕಿಂದ ಜನಾಕ್ರೋಶ ಯಾತ್ರೆಯನ್ನ ದೊಡ್ಡ ಮಟ್ಟದಲ್ಲಿ ಮಾಡೋದ್ರ ಮುಖಾಂತರವಾಗಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ನಿಟ್ಟಿನಲ್ಲಿ ಬಿಜೆಪಿ ಸಜ್ಜಾಗ್ತಾ ಇದೆ. ಈ ಒಂದು ಯಾತ್ರೆಯನ್ನ ಯಶಸ್ವಿಗೊಳಿಸುವಂತ ನಿಟ್ಟಿನಲ್ಲಿ ಆಯಾ ಭಾಗದ ಜಿಲ್ಲಾ ನಾಯಕರುಗಳಿಗೂ ಕೂಡ ಈಗಾಗಲೇ ಸ್ಪಷ್ಟವಾದಂತಹ ಸೂಚನೆಯನ್ನ ರಾಜ್ಯದ ನಾಯಕರು ಕೊಟ್ಟಿದ್ದಾರೆ. ಆದ್ರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ರಾಜ್ಯದ ಬಿಜೆಪಿ ನಾಯಕರಿಗೆ ಪ್ರಬಲ ನಾಯಕರು ಅಂತಾನೆ ಹೇಳ್ಬೋದು janardhan reddy ಮತ್ತು sriramulu ಅವರು. ಇವರಿಬ್ಬರು ಒಟ್ಟಾಗಿ ಹೋದ್ರೆ ಮಾತ್ರ ಆ ಭಾಗದಲ್ಲಿ ಬಿಜೆಪಿಗೆ ನೆಲೆ ಆಗುವಂತದ್ದು ಮತ್ತೆ ಬಿಜೆಪಿ ಗೆಲ್ಲುವುದಕ್ಕೆ ಸಾಧ್ಯ. ಮತ್ತೆ ಬರುವಂತ ದಿನಗಳಲ್ಲೂ ಕೂಡ ಪಕ್ಷ ಸಂಘಟನೆ ಪಕ್ಷ ಸಂಘಟನೆ ಕೂಡ ಪ್ರಮುಖ ಆಗುತ್ತೆ. ಆದ್ರೆ ಎಲ್ಲ ಒಂದ್ ಕಡೆಗೆ janardhan reddy ಮತ್ತು sriramulu ನಡುವಿನ ವೈಮನಸ್ಸು, ತಮ್ಮ ತಮ್ಮ ಭಿನ್ನಾಭಿಪ್ರಾಯದ ನಡುವಿನಿಂದಾಗಿ ಇಲ್ಲ ಒಂದ್ ಕಡೆ ಇಬ್ಬರ ನಡುವಿನ ಕೂಡ ಒಗ್ಗಟ್ಟು ಮೂಡ್ತಾ ಇಲ್ಲ. ಈ ಒಂದು ಒಗ್ಗಟ್ಟಿನ ಮೂಡ್ತಾ ಇರುವಂತಹ ಸಂದರ್ಭದಲ್ಲಿ ಮೂಡದೇ ಇರುವಂತಹ ಸಂದರ್ಭದಲ್ಲಿ ಒಂದ್ ಕಡೆ ಸಹಜವಾಗಿಯೇ ಆ ಭಾಗದಲ್ಲಿ ಯಾತ್ರೆ ಫೇಲ್ಯೂರ್ ಆಗುತ್ತೆ ಅನ್ನೋದು ಕೂಡ ರಾಜ್ಯ ಬಿಜೆಪಿ ನಾಯಕರ ಚಿಂತೆ ಆಗ್ತಾ ಇರುವಂತದ್ದು. ಮೊನ್ನೆ ದಿನ ಏನು ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ ನಡೆದಂತಹ ಪ್ರತಿಭಟನೆಯಲ್ಲೂ ಕೂಡ sriramulu ಅವರು ಮತ್ತೆ janardhan reddy ಅವರು ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡ್ರು ಕೂಡ ಒಬ್ಬರು ಒಬ್ಬರು ಮುಖವನ್ನ ನೋಡಿರಲಿಲ್ಲ. ಮತ್ತೆ janardhan reddy ರಾಮುಲು ಹೆಚ್ಚಿನ ಸಂಖ್ಯೆ ಹೆಚ್ಚಿನ ಪ್ರಮಾಣದಲ್ಲಿ ಅವರಿಗೆ ಮಾತಾಡೋಕೆ ಅವಕಾಶವನ್ನ ಮಾಡಿಕೊಟ್ಟಂತ ಸಂದರ್ಭದಲ್ಲಿ ಅಸಮಾಧಾನಗೊಂಡು janardhan reddy ಮಧ್ಯಭಾಗದಲ್ಲಿ ಅವರು ಎದ್ದು ಹೋಗುವಂತ ಒಂದು ಸಂದರ್ಭ ಕೂಡ ನಾವು ಕಾಣಬಹುದಾಗಿದೆ. ಇದೇ ರೀತಿಯಾಗಿ janardhan reddy ಬಂದ್ರೆ sriramulu ಬರೋದಿಲ್ಲ, sriramulu ಬಂದ್ರೆ janardhan reddy ಬರೋದಿಲ್ಲ ಅನ್ನೋ ಒಂದು ಮಾತುಗಳು ಈಗ ಕೇಳಿ ಬಂದಿರುವಂತಹ ಸಂದರ್ಭದಲ್ಲಿ ಇವರಿಬ್ಬರನ್ನು ಕೂಡ ಒಟ್ಟುಗೂಡಿಸುವಂತ ನಿಟ್ಟಿನಲ್ಲಿ ಯಾವ ರೀತಿ ಈಗ ತಂತ್ರಗಾರಿಕೆಯನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಯಡಿಯೂರಪ್ಪ ಮತ್ತೆ ವಿಜೇಂದ್ರ ಅವರು ಬಹಳ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆ ಒಂದು ಪ್ರಯತ್ನ ಕೇವಲವಾಗಿ ಪ್ರಯತ್ನ ಉಳಿದಿದೆಯೇ ವಿನಃ ಅದು ಎಲ್ಲ ಒಂದ್ ಕಡೆ ಅವರಿಬ್ಬರನ್ನು ಒಟ್ಟುಗೂಡಿಸುವಂತ ನಿಟ್ಟಿನಲ್ಲಿ ಕೂಡ ಯಾವುದೇ ರೀತಿಯ ಪ್ರಯತ್ನಗಳು ಆಗ್ತಾ ಇಲ್ಲ. ಹೀಗಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಹಜವಾಗಿಯೇ ಅಲ್ಲಿ ಕಾಂಗ್ರೆಸ್ ಈಗ ಭದ್ರಕೋಟೆ ಆಗಿದೆ. ಇವರಿಬ್ಬರನ್ನು ಒಟ್ಟುಗೂಡಿಸಿದ್ರೆ ಮಾತ್ರ ಎಲ್ಲೊಂದ್ ಕಡೆ ಅಲ್ಲಿನ ಕಾಂಗ್ರೆಸ್ ಅಣಿಬಹುದು ಮತ್ತೆ ಬಿಜೆಪಿ ಭದ್ರಗೊಳಿಸಬಹುದು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ತಂತ್ರಗಾರಿಕೆಯನ್ನು ರಾಜ್ಯದ ಬಿಜೆಪಿ ನಾಯಕರು ಮಾಡ್ತಾ ಇದ್ದಾರೆ. ಹೀಗಾಗಿ ಹೈಕಮಾಂಡ್ ನಾಯಕರ ಮಧ್ಯಸ್ಥಿಕೆ ವಹಿಸುವುದರ ಮುಖಾಂತರವಾಗಿ ಇವರಿಬ್ಬರನ್ನು ಕೂಡ ಸಂಧಾನ ಮಾಡುವಂತ ನಿಟ್ಟಿನಲ್ಲಿ ಎಲ್ಲೊಂದ್ ಕಡೆ ಸಿದ್ಧತೆಯನ್ನು ಮಾಡ್ಕೊಂಡಿದೆ. ಅದಕ್ಕೆ ಪೂರ್ವವಾಗಿ ಎಲ್ಲೊಂದ್ ಕಡೆ ಈ ಒಂದು ಯಾತ್ರೆಯನ್ನ ಸಫಲ ಆಗೋದಕ್ಕೆ ಇವರಿಬ್ಬರು ಕೂಡ ಒಟ್ಟಾಗಿ ಹೋಗುವಂತ ನಿಟ್ಟಿನಲ್ಲಿ ಒಂದಷ್ಟು ಕಾರ್ಯತಂತ್ರವನ್ನು ಈಗಾಗಲೇ ರಾಜ್ಯ ಬಿಜೆಪಿ ನಾಯಕರು ಮಾಡ್ಕೊಂಡಿರುವಂತದ್ದು. ನವಿತಾ.
ಓಕೆ, ಏನಾಗುತ್ತೆ ನೋಡೋಣ, ಈ ಕಾರ್ಯತಂತ್ರ ಸಕ್ಸಸ್ ಆಗುತ್ತೆ ಅಂತ. Thank you so much Krishna ಡೀಟೇಲ್ಸ್ಗೆ.